ಮಾತಾ ಕಿ ಭಾರತ್ ಮಾತಾ ಕಿ ಒಂದೇ ಒಂದೇ ನರೇಂದ್ರ ಮೋದಿಜಿಗೆ ನರೇಂದ್ರ ಮೋದಿಜಿಗೆ ಸುಧಾಕರ್ ರೆಡ್ಡಿ ಅವರಿಗೆ ಸುಧಾಕರ್ ರೆಡ್ಡಿ ಅವರಿಗೆ. ನಮ್ಗೆ ಈಗ ನರೇಂದ್ರ ಮೋದಿ ಈಗ ಇಲ್ಲಿ.
ಚನ್ನರಾಯಪಟ್ಟಣ ಶಕ್ತಿ ಕೇಂದ್ರ ಯಲಿಯೂರು ಬೂತ್ಗೆ ಕರ್ನಾಟಕ, ತಮಿಳುನಾಡು ರಾಜ್ಯಗಳ ಸಹ ಉಸ್ತುವಾರಿ ಡಾಕ್ಟರ್ ಪೊಂಗುಲೇಟಿ ಸುಧಾಕರ್ ರೆಡ್ಡಿ ಭೇಟಿ ಮಾಡಿದರು. ರಾಷ್ಟ್ರೀಯ ಅಧ್ಯಕ್ಷರಾಗಿ ಜೆಪಿ ನಡ್ಡಾರವರ ಆದೇಶದಂತೆ ನರೇಂದ್ರ ಮೋದಿಯವರ ಹನ್ನೊಂದು ವರ್ಷಗಳ ಸಾಧನೆಯ ಬಗ್ಗೆ ಪ್ರತಿದಿನ ನಡೆಯುತ್ತಿರುವ ಕಾರ್ಯಕ್ರಮಗಳ ವೀಕ್ಷಣೆ ಮಾಡಿದರು. ಅಲ್ಲದೆ ಸರ್ ಎಂ ವಿಶ್ವೇಶ್ವರಯ್ಯ ಶಾಲೆಯಲ್ಲಿ ತಾಯಿ ಹೆಸರಿನಲ್ಲಿ ಗಿಡ ನೆಟ್ಟು ನೀರುಣಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾರವರ ಆದೇಶದಂತೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಅನೇಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತಿದೆ. ಭಾರತದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದ ಹನ್ನೊಂದು ವರ್ಷದಲ್ಲಿ ಬಲವಾದ ಆರ್ಥಿಕತೆಯನ್ನ ಬಲಪಡಿಸಿದ ನರೇಂದ್ರ ಮೋದಿಯವರು ಪ್ರಪಂಚದಲ್ಲಿ ಭೂಪಟದಲ್ಲಿ ಕೀರ್ತಿ ಗಳಿಸಿದ್ದಾರೆ. ಭಾರತದ ಪ್ರಧಾನ ನರೇಂದ್ರ ಮೋದಿರವರಿಗೆ ಇಪ್ಪತ್ತೈದು ದೇಶಗಳಲ್ಲಿ ಅತ್ಯುನ್ನತ ಪ್ರಶಸ್ತಿ ಲಭಿಸಿದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಷ್ಟೊಂದು ಅಂತಾರಾಷ್ಟ್ರೀಯ ಅತ್ಯುನ್ನತ ಪ್ರಶಸ್ತಿ ಪಡೆದಿರೋದು ಅವರಿಗೆ ಅವರೇ ದಾಖಲೆಯಾಗಿದ್ದಾರೆ. ಮುಂದೆಯೂ ಪ್ರಧಾನಮಂತ್ರಿಯಾಗಿ ಮುಂದುವರೆಯಲಿದ್ದಾರೆ ಎಂದರಲ್ಲದೆ, ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳ ವಿಚಾರ ಕಿವಿಯಲ್ಲಿ ಹೂವಿಟ್ಟು ಯಾವುದೇ ಅಭಿವೃದ್ಧಿ ಪಡಿಸದೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಬೆಳಗ್ಗೆ ಎದ್ದು ಪತ್ರಿಕೆ ನೋಡಿದ್ರೆ ಭ್ರಷ್ಟಾಚಾರ, ಕಾನೂನು ಸುವ್ಯವಸ್ಥೆ ತೊಂದರೆ, ಕಾನೂನು ಪರಿಪಾಲನೆ ಗಾಳಿಗೆ ತೂರಿದ್ದಾರೆ. ಇದನ್ನ ನಾನು ಹೇಳ್ತಿಲ್ಲ, ಅವರ ಎಂಎಲ್ಎಗಳೇ ಹೇಳುತ್ತಿದ್ದಾರೆ. ಎನ್ಡಿಎ ಅಲಯನ್ಸ್ನಿಂದ ತಮಿಳುನಾಡಿನಲ್ಲಿ, ತೆಲಂಗಾಣದಲ್ಲಿ ಅಧಿಕಾರಕ್ಕೆ ಬರುತ್ತದೆ. ದೇಶವ್ಯಾಪ್ತಿ ನರೇಂದ್ರ ಮೋದಿರವರ ನಾಯಕತ್ವ ಮುಂದುವರಿಯುತ್ತದೆ ಎಂದರು. ಇದೇ ಸಮಯದಲ್ಲಿ ಚಾಯ್ ಪಿ ಚರ್ಚಾ, ಟೀ ಕುಡಿಯುತ್ತಾ ಚರ್ಚೆಯಲ್ಲಿ ತೊಡಗಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಮಾತನಾಡಿದ್ದರು. ಇದೇ ವೇಳೆ ಆರ್ಕೆ ನಂಜೇಗೌಡ, ವಿನಯ್ ಕುಮಾರ್, ತ್ಯಾಗರಾಜು, ನವೀನ್, ಆನಂದ್, ಸುಧಾಕರ, ರಾಜು, ಚೇತನ್ ಸೇರಿದಂತೆ ಅನೇಕ ಮುಖಂಡ ಕಾರ್ಯಕರ್ತರು ಇದ್ದರು.
ಚಂದ್ರಾಪುರ ಶಕ್ತಿ ಕೇಂದ್ರದ ಇವತ್ತು ಯಲಿಯೂರು ಗ್ರಾಮದಲ್ಲಿ ಜೆ ಪಿ ನಡ್ಡಾ ಅವರ ಆದೇಶದಂತೆ ಪ್ರಧಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ಕೋರಿಕೆ ಮೇಲೆ ಇವತ್ತು ಏನು ಅವರು ಹನ್ನೊಂದು ವರ್ಷ ಏನು ಸಾಧನೆ ಮಾಡಿದ್ರು, ಆ ವಿಚಾರವಾಗಿ ಇವತ್ತು ಚನ್ನರಾಯಪಟ್ಟಣ ಶಕ್ತಿ ಕೇಂದ್ರದ ಆ, ಯಲಿಯೂರು ಬೂತ್ನಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ಸಹ ಉಸ್ತುವಾರಿಗಳು ಆ- ಆದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಸುಧಾಕರ್ ರೆಡ್ಡಿ ಅವರು ಇವತ್ತು ಇವತ್ತು ಬಂದು ಚಾಲನೆ ಕೊಟ್ಟು, ತಾಯಿ ಹೆಸರಲ್ಲಿ ಒಂದು ಇವತ್ತು ಯಲಿಯೂರು ಗ್ರಾಮದಲ್ಲಿ ಇವತ್ತು ಎಂ ಎಂ ಸ್ಕೂಲಿನ ಸಂಸ್ಥಾಪಕರಾದ ಆ, ತ್ಯಾಗರಾಜ್ ಅವರ ಶಾಲೆಯಲ್ಲಿ ಇವತ್ತು ತಾಯಿ ಮಗು ಹೆಸರಿನಲ್ಲಿ ಒಂದು ಐವತ್ತರವತ್ತು ಗಿಡವನ್ನು ನೆಟ್ಟು ಇವತ್ತು ಚಾಲನೆ ಮಾಡಿದ್ದಾರೆ.
సుధాకర్
ಇದು ನಮ್ಮ
పదకొండు సంవత్సరాల సుపరిపాలన, గరీబ్ కళ్యాణ్, పేరుతో నరేంద్ర మోడీ గారు ప్రధానమంత్రిగా ఒక భారతదేశాన్ని నాలుగవ బలమైన ఆర్థిక శక్తిగా తీర్చిదిద్దడంలో ప్రపంచ చిత్రపటంలో ఒక ఘనమైనటువంటి కీర్తి నరేంద్ర మోడీ గారు సాధించారు. మనందరికీ గర్వకారణం. ఈరోజు ఇరవై ఐదు కోట్ల మంది దారిద్ర్య రేఖ దిగువనున్నటువంటి వాళ్ళని పైకి తీసుకొచ్చి అనేక సంక్షేమ అభివృద్ధి కార్యక్రమాలతో కేంద్ర ప్రభుత్వం అనేక కార్యక్రమాలు చేస్తుంది దేశవ్యాప్తంగా.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.